ಇವತ್ತು ಚಿಕ್ಕಮಗಳೂರಲ್ಲಿ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಆಟೋಗಳು ಓಡ್ತಾ ಇದೆ. ಒಂದು ಮೂರು ಲಕ್ಷ ಗಾಡಿ ತಗೊಂಡ್ಬಿಟ್ಟು ಸಾಲ ಸಾಲ ಮಾಡ್ಬಿಟ್ಟು ಅವ್ರು ಆತ್ಮಹತ್ಯೆ ಮಾಡ್ತಾರೆ. ಇದಕ್ಕೆ ಯಾರ್ರೀ ಹೊಣೆ? ಪೈಪ್ ಲೆಕ್ಕ ಗಾಡಿ ಪ್ರಾಬ್ಲಮ್ ಅಂತ ಇದಕ್ಕೆ ಜವಾಬ್ದಾರಿ. ಸಿ ಎನ್ ಜಿ ಬಂಕ್ ಮಾಡಿದ್ಮೇಲೆ ಸಪ್ಲೈ ಮಾಡಂಗಿದ್ರೆ ಮಾಡಬೇಕು. ನಿಮ್ಮನ್ನು ನಂಬ್ಕೊಂಡು ಸಾವಿರದ ಮುನ್ನೂರು ಗಾಡಿ ಇದೆ.
ಎರಡು ದಿನ ಇಲ್ಲೇ ಇರ್ತಾರೆ. ಸಪ್ಲೈನು ಬಂದಿದೆ, ಗ್ಯಾಸ್ ರೆಡಿ ಆಗಿದೆ, ಈಗ ಹಾಕಿಸ್ಕೊಳ್ಳಿ. ಇನ್ನೊಂದು ಎರಡು ದಿನದಲ್ಲಿ ಎಲ್ಲ ಸರಿ ಆಗುತ್ತೆ.
ಎರಡು ದಿನ ಮೇಲೆ ಆದ್ರೆ ಅಲ್ಲ, ಎರಡು ದಿನ ಮೇಲೆ ಹಿಂಗೆ ಆದ್ರೆ
ನೀವು ಶಿವಮೊಗ್ಗದಲ್ಲಿ ಮುಂಚೆ ತರಿಸ್ತಿದ್ರಲ್ಲ, ಈಗ ಯಾಕೆ ಯಡಿಯೂರಪ್ಪ ಯಡಿಯೂರಪ್ಪ ತರಿಸಿದ್ರು? ಯಡಿಯೂರಪ್ಪ ಪ್ರಾಬ್ಲಮ್ ಗೊತ್ತಾ ನಿಮಗೆ?
ಅಲ್ಲ, ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು.
ಅಲ್ಲ ರೀ, ಶಿವಮೊಗ್ಗದಲ್ಲಿ ಸಪ್ಲೈ ಆಗ್ತಾ ಇತ್ತು ಗ್ಯಾಸ್ ಕರೆಕ್ಟಾಗಿ.
ಅಲ್ಲ,
ಯಡಿಯೂರಲ್ಲಿ ಬ್ಲ್ಯಾಕ್ ಆಗಿ ಗಾಡಿಗಳೆಲ್ಲ ಬ್ಲ್ಯಾಕ್ ಆಗಿ ಪೈಪ್ ಬ್ಲ್ಯಾಕ್ ಆಗಿ ಗಾಡಿ ಪ್ರಾಬ್ಲಮ್ ಅಂತ ಇದಕ್ಕೆ ಜವಾಬ್ದಾರಿ ಯಾರು?
ಪೈಪ್ ಲೈನ್ ಬ್ಲಾಕ್ ಅದು.
ನೀವು ಯಡಿಯೂರಲ್ಲಿ ತರಿಸ್ಬೇಕು ಸರಿ, ಸಪ್ಲೈ ಕೊಡ್ತೀರಲ್ಲ, ಆಟೋ ಚಾಲಕರಿಗೆ ಯಾರಿಗಾರು ನೀವು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ? ನಿಮಗೆ ದುಡಿಮೆ ನೋಡ್ತಾ ಇದ್ದೀರಾ? ಈಗ ಗಾಡಿ ಏನಾದ್ರು ಕೆಟ್ಟೋಯ್ತು, ಯಾರು ಜವಾಬ್ದಾರಿ ಯಾರು?
ದಾವಣಗೆರೆ ಹೋಗ್ಬೇಕು, ಶಿವಮೊಗ್ಗ ಹೋಗ್ಬೇಕು ನಾವು ಈ ಪ್ರಾಬ್ಲಮ್ ಮಾಡೋಕೆ.
ಟ್ಯಾಂಕ್ ಬಿಚ್ಚಕ್ಕೆ ಯಾರು ಜವಾಬ್ದಾರಿ ಯಾರು? ಯಾರು ನಿಮ್ಮ ಕಂಪ್ನಿಯವರು ಯಾರು ಮೇಂಟೈನ್ ಮಾಡೋರು?
ಅಲ್ಲ, ಕರೆಕ್ಟ್ ಗೊತ್ತಾಯ್ತು. ಸಪ್ಲೈ ಬರ್ತೈತಲ್ಲ ಈಗ ಒಂದು ಕಸ್ಟಮರ್ಸ್
ನಮಗೆ ಈ ವಿಷಯ ಗೊತ್ತಿರಲಿಲ್ಲ ಸರ್.
ಸಪ್ಲೈ ಬರ್ತಾ
ನಂಬರ್
ಈ ಕಡೆ ನಮಗೆ ಈ ವಿಷಯ ಗೊತ್ತಿರಲಿಲ್ಲ.
ಇದ್ದಾರೆ, ಇದರಿಂದ ಗಾಡಿ ರಿಪೇರಿ ಆಗ್ತಾ ಇದೆಯಲ್ಲ, ಯಾರು ಕೊಡೋರು?
ನಮ್ಗೆ ಏನು ಸಿ ಎನ್ ಜಿ ಬರ್ತಾ ಇದೆ, ನಾವು ಮಾತಾ ಹಾಕ್ತಿದೀವಿ ಅಂತ ಹೇಳ್ತಾ ಇದ್ದು. ನಾವು ಮೊನ್ನೆ ಶಿವಮೊಗ್ಗಕ್ಕೆ ಹೋಗಿ ಕೇಳ್ಕೊ ಬರ್ಬೇಕಾದ್ರೆ ನಮ್ಮ ಹತ್ರ ತಗೊಂಡಕ್ಕೆ ಒಂದೂವರೆ ತಿಂಗಳಾಯ್ತಂತೆ
ಮುಂಚೆ ಎಲ್ಲಿಂದ ತೊಗೊತಿದ್ರು ಇವರು?
ಶಿವಮೊಗ್ಗದಲ್ಲಿ
ಶಿವಮೊಗ್ಗ ತಗೊಬರೋದು.
ಹಾಂ
ತಗೊಂಡವರು ಅವಾಗ ಸರಿಯಾಗಿತ್ತು,
ಶಿವಮೊಗ್ಗ ಬಿಟ್ಟು ಒಂದೂವರೆ
ಹಾಂ ಹಾಂ
ಈಗ ಯಡಿಯೂರಲ್ಲಿ ತಗೊಂತ ಇದ್ದಾರೆ.
ತಿಂಗಳಾಗಿದೆ. ಈಗ ಯಡಿಯೂರು ತರ್ತಿರೋದು.
ಹಾಂ, ಅದು ಸರಿ ಇಲ್ಲ.
ಯಡಿಯೂರಲ್ಲಿ ಬ್ಲಾಕ್,
ಯಡಿಯೂರಲ್ಲಿ ಸರಿ ಇಲ್ಲ, ಬ್ಲಾಕ್ ಆಗ್ತಾ
ಹಾಂ
ಎಲ್ಲ ಪೈಪ್ಗಳು ಬ್ಲಾಕ್,
ಇದೆ.
ಹಾಂ
ಕಸ ಕಡ್ಡಿ ಇಲ್ಲಿಗೆ ಬರ್ತಾ ಇದೆ.
ಇಲ್ಲಿ ಸಿ ಎನ್ ಜಿ ಕಲ್ಲು ಆಗ್ತಾ ಇದೆ,
ಹಾಂ, ಸಿ ಎನ್ ಜಿ ಕಲ್ಲಾಗ್ತದೆ,
ಇಲ್ಲಿ ಮಿಷಿನ್ ಪ್ರಾಬ್ಲಮ್ ಏನಾಗ್ತಿರೋದು ಗೊತ್ತಾ?
ಇಲ್ಲಿ ಸಿ ಎನ್ ಜಿ ಕಲ್ಲು ಆಗ್ತಾ ಇದೆ,
ಕಲ್ಲಾಗ್ತದೆ.
ಆಗ್ತಾ ಇರೋದು ಇಲ್ಲಿ
ಹಾಂ,
ಆಯ್ತಾ?
ಅದೇ ಪ್ರಾಬ್ಲಮ್.
ರಿಪೇರಿ ಇಲ್ಲ, ಇವ್ರ ಮೇಂಟೆನೆನ್ಸ್ ಇಲ್ಲ.
ಆಯ್ತು.
ಅದೇ ಶಿವಮೊಗ್ಗದಲ್ಲೆಲ್ಲ ಕರೆಕ್ಟಾಗಿದ್ದಾಗ ಇವರು ಅಲ್ಲಿ ಯಾಕೆ ಚೇಂಜ್ ಮಾಡಿದ್ರು
ಹಾಂ, ಈಗ ನೀವು ಶಿವಮೊಗ್ಗದಿಂದ ಯಾಕೆ ತರಿಸ್ತಾ ಇಲ್ಲ?
ಈಗ ನನ್ನ ಕೈಯಲ್ಲಿ ಏನಿಲ್ಲ ಅಣ್ಣ ತರ್ಸೋದು.
ಇವರು?
ಕೇಳಿ ಹೇಳ್ತೀನಿ, ಸಪ್ಲೈ ಬರುತ್ತಾ, ಮಿಷಿನ್ ಪ್ರಾಬ್ಲಮ್ ಆಗುತ್ತಾ, ಇದ್ರದ್ದೇನೋ ಪ್ರಾಬ್ಲಮ್ ಆಗುತ್ತಾ, ಅದನ್ನ ಮಾತ್ರ ನಾನು ನೋಡೋದು, ಸಪ್ಲೈ ಮಾಡ್ತೀನಿ. ಸಪ್ಲೈ ತರ್ಸೋದು ಎಲ್ಲ ಆ ನಂಬರ್ ಆ ನಂಬರಿಗೆ ಕಾಲ್ ಮಾಡಿ, ಅವ್ರಿಗೆ ಯಾರಿದ್ದಾರೆ ಅವ್ರಿಗೆ ಕರೆಸಿ ಮಾತಾಡಿ.
ಜವಾಬ್ದಾರಿ ಯಾರು ಇದಕ್ಕೆ? ಗಾಡಿ ರಿಪೇರಿ ಆಗಿ ರಿಟೇರ್ ಒಂದು ವಾಲ್ ಅಡ್ಜಸ್ಟ್ ಮಾಡ್ಬೇಕಂದ್ರೆ ಏಳು ಸಾವಿರ ರೂಪಾಯಿ ಬೇಕ್ರಿ. ಯಾವನ್ ಕೊಡೋನು? ಮೂರು ಲಕ್ಷ ರೂಪಾಯಿ ಸಾಲ ಮಾಡಿದ್ರೆ ಗಾಡಿ ತಗೊಂಬಂದು ನಿಲ್ಲಿಸ್ಕೊಂಡು ಮೂರು ಲಕ್ಷ ಸಾಲ ತಗೊಂಬಂದು ದಿವ್ಸಕ್ಕೆ ಸಾವಿರ ಎರಡು ಸಾವಿರ ಕಟ್ಬೇಕು ನಾವು. ಯಾವನ್ರಿ ಕೊಡೋನು ನಮಗೆ? ನಾವು ಹೇಳಿದ್ವಿ ಅಲ್ಲಿ ಸಿ ಎನ್ ಜಿ ಬಂಕ್ ಮಾಡಿ ಅಂತೇಳಿ. ಸಿ ಎನ್ ಜಿ ಬಂಕ್ ಮಾಡಿದ್ಮೇಲೆ ಸಪ್ಲೈ ಮಾಡಂಗಿದ್ರೆ ಮಾಡಬೇಕು. ನಿಮ್ಮನ್ನು ನಂಬ್ಕೊಂಡು ಸಾವಿರದ ಮುನ್ನೂರು ಗಾಡಿ ಇದೆ, ಯಾವನ್ರಿ ರಿಪೇರಿ ಮಾಡಿಕೊಡೋದಿಲ್ಲ ನಮಗೆ? ಯಾವುದಕ್ಕೆ ಇಲ್ಲಿ ನಮಗೆ ಪ್ರಾಬ್ಲಮ್ ಬರ್ತಾ ಇದೆ. ನೀವು ರಿಪೇರಿ ಮಾಡೋಕೆ ಟೆಕ್ನಿಷಿಯನ್ ಯಾವನೋ ಒಬ್ಬನ ಕಳಿಸ್ತೀರಾ, ಯಾವನು ಮಾಡಲ್ಲ ಇಲ್ಲಿ.
ನಿನ್ನೆ ಸಾಯಂಕಾಲದಿಂದ ಪ್ರಾಬ್ಲಮ್ಮು.
ಹಾಂ, ನಿನ್ನೆಯಿಂದ ಗ್ಯಾಸ್ ಸಪ್ಲೈ ಇಲ್ಲ ನಮಗಿಲ್ಲಿ. ಈಗ ನಾವು ಹೇಳ್ತಾರೆ ನೀವು ಸಿ ಎನ್ ಜಿ ಗಾಡಿ ಕೊಡ್ತಾ ಇರೋದು ನಿಮ್ಮದು ಎಷ್ಟು? ಮೂರು ಲಕ್ಷ ಚಿಲ್ಲರೆ ಆಗುತ್ತೆ, ಆಯಿತಾ? ಮೂರು ಲಕ್ಷ ಚಿಲ್ಲರೆ, ಎರಡು ತೊಂಬತ್ತು ಮೂರು ಲಕ್ಷ ಇಟ್ಕೊಳ್ಳಿ.
ಎರಡು ತೊಂಬತ್ತು.
ಮೂರು ಲಕ್ಷ ಬಂದರೂ ನಾವು ಸಾಲ ತಗೊಂಡು ಮಾಡ್ತಾಯಿದ್ದೀವಿ. ನಾವು ದಿನ ಸಾವಿರ ರೂಪಾಯಿ ದುಡಿಲೇಬೇಕು ನಿಮ್ಮ ಲೋನ್ ಕಟ್ಟೋಕ್ಕೆ, ಗಾಡಿ ಮೇಂಟೆನೆನ್ಸ್ಗೆ, ನಮ್ಮದಕ್ಕೆ. ನಮಗೆ C N G gas supply ಆಗ್ತಾ ಇಲ್ಲ. ದಯವಿಟ್ಟು ಇಲ್ಲಿಂದ ಇತ್ತಲಾಗೆ ನಮಗೆ ಸಂಪೂರ್ಣವಾಗಿ ಸಮಸ್ಯೆ ಬಗೆಹರಿಸೋ ತನಕ ಯಾವುದೇ ಕಾರಣಕ್ಕೂ ಸಿ ಎನ್ ಜಿ ಗಾಡಿ ಶೋರೂಮಿಂದ ಕೊಡಬೇಡಿ. ದಯವಿಟ್ಟು ಸ್ಟಾಪ್ ಮಾಡಿ. ನೀವು ಅಂಥ ಸ್ಟಾಪ್ ಕೊಡಬೇಕಾದ್ರೆ ಆಟೋ ಯೂನಿಯನ್ ಅವ್ರು ಕರೆದುಬಿಟ್ಟು ಚರ್ಚೆ ಮಾಡೇ ಕೊಡಬೇಕು ದಯವಿಟ್ಟು.
ಈಗ ಜಗಣ್ಣವ್ರು ಒಂದು ಮಾತು, ನಾವಾಗ ನಾವು ಒತ್ತಾಯಕ್ಕೆ ಪೂರ್ವಕವಾಗಿ ಯಾರಿಗೂ ಗಾಡಿ ಕೊಟ್ಟಿಲ್ಲ.
ಹಾಂ, ಅಲ್ಲ ರೀ, ನಾ ಒತ್ತಾಯ
ಒಂದು
ನೀವು ಇಲ್ಲ ಅಂತ ಹೇಳ್ಬಿಡಿ.
ತಡಿ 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 ಒಂದು ನಿಮಿಷ.
ಒಂದು ನಿಮಿಷ, ಅವ್ರು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಈಗ ನೀವು ಹೇಳಿದ್ರಲ್ಲ, ಈಗ ಕೊಡಬೇಡಿ ಅಂದರೆ ಸ್ಟಾಪ್ ಮಾಡಿರ್ತೀವಿ.
ಒತ್ತಾಯ ತಡಿಯಪ್ಪ, ಒಂದು ನಿಮಿಷ ತಡಿ, ಸ್ಟಾಪ್ ಮಾಡಿ.
ಈಗ ನೀವು ಹೇಳಿದ್ದೀರಾ ಕೊಡಬೇಡಿ, ನಮ್ಮ ಸಿ ಎನ್ ಜಿ ಬಗೆಹರಿಯೋ ತನಕ ನೀವು ಗಾಡಿ ಕೊಡಬೇಡಿ ಅಂತ. ಅಲ್ಲಿ ತನಕ ಯಾಕಂದ್ರೆ ನಿಮ್ಮ ಮಾತಿಗೂ ಬೆಲೆ ಇದೆ, ಸ್ಟಾಪ್ ಮಾಡಿ.
ರಿಸೀವ್ ಮಾಡಿದ್ರೆ ಮಾತಾಡಿದಿರ ರೀ, ನಿಮ್ಮ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಾನು ಕಂಪನಿಯವ್ರನ್ನ ಯಾರನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಳಿ.
ಸರ್ ಇಲ್ಲ ಸರ್, ಕಂಪ್ನಿಗೆ ರೆಪ್ರೆಸೆಂಟೇಟಿವ್ ನಾನು ಒಬ್ಬನೇ ಇರೋದು ಈಗ ಅಲ್ಲಿ ಚಿಕ್ಕಮಗಳೂರಿಗೆ.
ಹ್ಞೂ
ಸರ್, ನಾನೇ ರಿಸಾಲ್ವ್ ಮಾಡ್ಕೊಡ್ತೀನಿ ಹೇಳಿದ ಸರ್. ಇವಾಗ ಎಮರ್ಜೆನ್ಸಿ ಬಸ್ ಇವತ್ತಿಗೆ ರಿಸಾಲ್ವ್ ಆಗಿದೆ ಇಶ್ಯೂ ನಿಮ್ಗೆ ನಾಳೆ.
ಯಾಕೆ ನೀವು ಶಿವಮೊಗ್ಗ ತರಿಸ್ತೀರಿ, ಇದು ಯಾಕೆ ಯಡಿಯೂರು ತರಿಸಿದ್ರಿ?
ಸರ್
ಈಗ ಶಿವಮೊಗ್ಗದಲ್ಲಿ ಗ್ಯಾಸ್ ಸಪ್ಲೈ ಚೆನ್ನಾಗಿ ಬರ್ತಾ ಇತ್ತು, ಬಿಟ್ಟು ನೀವು ಯಡಿಯೂರಲ್ಲಿ ಯಾಕೆ ತರಿಸ್ತಾ ಇದ್ರ ಈಗ?
ಸರ್ ಅದನ್ನೆಲ್ಲ ನಾನು ಸರ್ ಅದೆಲ್ಲ ನಾನು ನಾಳೆ ಬಂದು ಭೇಟಿಯಾಗಿ ಮಾತಾಡ್ತೀನಿ ನಿಮ್ಮನ್ನ.
Media media
ಇಲ್ಲ ಸರ್, ಎಲ್ಲಾನೇ ಸರ್, ಇಲ್ಲ ಪರ್ಸನಲ್ ಬಂದು ಮಾತಾಡ್ತೀನಲ್ಲ ಸರ್, ಅವಾಗ ಎಲ್ಲ.
personal ಇಲ್ಲ, ಪರ್ಸನಲ್ ಇಲ್ಲ,
ದಯಮಾಡಿ ಪರ್ಸನಲ್ ಏನಿಲ್ಲ ರೀ, ಎಲ್ಲ ಆಟೋ ಚಾಲಕರು ಬರ್ತೀವಿ, ಆಟೋ ಚಾಲಕರ ಎದುರುಗಡೆ ತೀರ್ಮಾನ ಆಗ್ಬೇಕಿದು.
ಪರ್ಸನಲ್ ಎಲ್ಲ
ಬಂದು ಇದು ನೀವು ಮೀಟ್ ಆಗೋ ತನಕ ದಯಮಾಡಿ ಗಾಡಿ ಇಲ್ಲಿ ಶೋರೂಮ್ಗೆ ಹೇಳಿದೀವಿ, ಕೊಡಲ್ಲ ಸರ್. ದಯಮಾಡಿ ನೀವು ಶೋರೂಮ್ ಅವರು ಫೈನಾನ್ಸ್ ಅವರು ಇಬ್ಬರೂ ಯಾವುದೇ ಎಲ್ಲ ಕೊಡು, ಎಲ್ ಪಿ ಜಿ ಕೊಡಿ, ಎಲ್ ಪಿ ಜಿ ನಮ್ಮ ಸಮಸ್ಯೆ ಇಲ್ಲ. ಸಿ ಎನ್ ಜಿ ಕೊಡ್ಬೇಕಂದ್ರೆ ನಮ್ಮ ಗಮನಕ್ಕೆ ತಗೊಂಬಂದು ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಕೊಡಬೇಕು. ಅಲ್ಲಿಗಿನ ಮುಂಚೆ ಕೊಟ್ಟರೆ ನಾವು ಬಂದು ಇಲ್ಲಿ ಧರಣಿ ಕೊಡ್ತೀವಿ. ಇದನ್ನ ಎಚ್ಚರಿಕೆನಾರು ಅಂದ್ಕೊಳ್ಳಿ, ರಿಕ್ವೆಸ್ಟ್ ಆರು ಅಂದ್ಕೊಳ್ಳಿ, ಇದಂತೂ ಗ್ಯಾರಂಟಿ ಆಯ್ತಾ?
ಈ ತಿಂಗಳು ಯಾವನು ಕಂತು ಕಟ್ಬೇಡ್ರು. ಹದಿನೈದು ಇಪ್ಪತ್ತು ದಿವಸದಿಂದ ಈ ಪ್ರಾಬ್ಲಮ್ ಆಗಿರೋದು ಸಿ ಎನ್ ಜಿ ನಮಗೆ.
ರವಿ ಅವರೇ, ಇದು ಅವ್ರು ಬಂದು ಮೀಟ್ ಆಗಬೇಕು.
ಭಾರಿ ಕಷ್ಟ ಇದೆ ಸಿ ಎನ್ ಜಿ.
ಸಿ ಎನ್ ಜಿ ಗ್ಯಾಸ್ ಸಮಸ್ಯೆ ಇವತ್ತು ಒಂದು ದಿವಸದ್ದಲ್ಲ, ಇದು ಪ್ರತಿ ದಿವಸನೂ. ಇವತ್ತು ಒಂದು ಆಟೋ ತಗೋಬೇಕು ಅಂದರೆ ಒಂದು ಮೂರು ಲಕ್ಷ ಖರ್ಚಾಗುತ್ತೆ. ಅವನು ಸಾಲ ಮಾಡ್ಕೊಂಡು ಒಂದು ಮೂರು ಲಕ್ಷ ತಗೊಂಡು ಸಾಲ ತಗೊಂಡು ಬರ್ತಾನೆ. ಈ ಸಿ ಎನ್ ಜಿ ಬಂಕು ಏನೋ ಒಂದು ನಾಲ್ಕು ಕಾಸು ಉಳಿಯುತ್ತೆ, ಒಂದು ಒಳ್ಳೆ ಒಳ್ಳೆ ಮೈಲೇಜ್ ಬರುತ್ತೆ ಅಂತೇಳಿ ಆ ಗಾಡಿ ತಗೊಂಡು ಇವತ್ತು ಪ್ರತಿ ದಿವಸನೂ ಸಿ ಎನ್ ಜಿ ಬ್ಯಾಗ್ ಸಮಸ್ಯೆ ಇದೆ, ಗ್ಯಾಸ್ ಬರ್ತಾ ಇಲ್ಲ. ನಾವು ಹಲವಾರು ಬಾರಿ ಕಂಪ್ನಿ ಅಧಿಕಾರಿಗಳಿಗೆ ಹೇಳಿದ್ವಿ, ದಯಮಾಡಿ ಸಣ್ಣ ಪುಟ್ಟ ತೊಂದರೆ ಇದ್ದಾಗ ಇದು ಮಾಡಬೇಡಿ, ನಮ್ಮ ಕಂಪ್ನಿಯಿಂದ ನೇರವಾಗಿ ಬಂದು ಅದನ್ನು ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದ್ವಿ. ಆದರೆ ಅವರು ಯಾವುದನ್ನು ಕಿವಿಗೆ ಹಾಕೊಂಡಲ್ಲೇ ದಿನ ಬೆಳಗಾದರೆ ಇವತ್ತು ನಿನ್ನೆ ನಿನ್ನೆಯಿಂದ ಗ್ಯಾಸ್ ಇಲ್ಲ, ಇವತ್ತು ಗ್ಯಾಸ್ ಇಲ್ಲ. ಒಬ್ಬ ಆಟೋ ಚಾಲಕನಿಗೆ ಇವತ್ತು ಒಂದು ದಿವ್ಸಕ್ಕೆ ಒಂದು ಸಾವಿರ ರೂಪಾಯಿ ಒಂದು ದುಡಿಲೇಬೇಕು, ಅವನ ಅವಶ್ಯಕತೆ. ಒಂದು ಗ್ಯಾಸು, ಕುಟುಂಬ ನಿರ್ವಹಣೆ, ಸಾಲ ಸೂಲ ಅಂತೇಳಿ ಪ್ರತಿಯೊಂದು ಇರುತ್ತೆ. ಆದರೆ ಇವರು ಯಾವುದೇ ಕಾರಣಕ್ಕೂ ಕಂಪ್ನಿಯವ್ರು ತಲೆಗೆ ಹಾಕೊಂಡಲ್ಲ ಇವ ಇಲ್ಲಿ ತನಕನೂ C N G gas ready ಆಗ್ದಲ್ಲೇ, gas ಬರ್ದಲ್ಲೇ ಈ ರೀತಿ ಆಟೋ ಚಾಲಕನಿಗೆ ತೊಂದರೆ ಆಗಿದೆ. ಅದರಿಂದ ನಾವು ಇವತ್ತು ಸಂಬಂಧಪಟ್ಟವ್ರಿಗೆ ಒಂದು ಪ್ರತಿಭಟನೆ ಮಾಡಿ ಇವತ್ತು ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಒಂದು ಪ್ರಥಮವಾಗಿ ಅವ್ರಿಗೆ ಹೇಳಿದ್ದೀವಿ, ಈ ರೀತಿ ಸಮಸ್ಯೆ ಏನಾದ್ರು ಮುಂದೆ ಬಂದಿದ್ದೇ ಆಗಲಿ ಸಿ ಎನ್ ಜಿ ಬಂಕ್ ಮುಂದೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಕೊಡ್ತೀವಿ. ನಾವು ನಾವೇನು ಯಾವುದೇ ಕಾರಣಕ್ಕೂ ಇವತ್ತು ಚಿಕ್ಕಮಗಳೂರಲ್ಲಿ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಆಟೋಗಳು ಓಡ್ತಾ ಇದೆ. ರೇ ಒಂದು ಮೂರು ಲಕ್ಷ ಗಾಡಿ ತಗೊಂಬಿಟ್ಟು ಸಾಲ ಸಾಲ ಮಾಡ್ಬಿಟ್ಟು ಅವ್ನು ಏನು ಆಟೋ ಡ್ರೈವರ್ ಆತ್ಮಹತ್ಯೆ ಮಾಡ್ಕೊಬೇಕಂದ್ರೆ ಇದಕ್ಕೆ ಯಾರ್ರೀ ಹೊಣೆ? ಅವನು ಗ್ಯಾಸ್ ಬಂಕ್ನವ್ನು ಏಜೆನ್ಸಿ ಮಾಡ್ಕೊಂಡವರು ಇವತ್ತು ಇದನ್ನೆಲ್ಲ ಸಪ್ಲೈ ಮಾಡಬೇಕು. ಕಂಪ್ನಿಯವರು, ನಾವು ಗ್ರಾಹಕರು, ನಮ್ಮ ಗ್ರಾಹಕರ ಹಿತಾಸಕ್ತಿ ನಾವು ಕಾಪಾಡಬೇಕು. ಅದು ಬಿಟ್ಟುಬಿಟ್ಟು ಕಂಪ್ನಿಯಲ್ಲಿ ಬರೀ ಇನ್ಕಮ್ ಬರಬೇಕು, ಗ್ರಾಹಕರ ಹಿತಾಸಕ್ತಿ ಇಲ್ಲ ಅಂದರೆ ಯಾವ ರೀತಿ ಇದು? ಅದರಿಂದ ಮತ್ತು ಆಟೋ ಶೋರೂಮ್ಗೂ ಬಂದಿದ್ದೀವಿ ನಾವು. ಆಟೋ ಶೋರೂಮ್ ಅವ್ರಿಗೆ ನಾವು ಇವತ್ತು ವಿನಂತಿ ಮಾಡಿದ್ದೀವಿ ಮತ್ತು ವಿನಂತಿ ಮಾಡಿ ಇವತ್ತು ಹೇಳಿದ್ದೀವಿ ಅವರಿಗೆ, ಸಿ ಎನ್ ಜಿ ಇದು ಪರ್ಮನೆಂಟ್ ಸೊಲ್ಯೂಷನ್ ಆಗೋ ತನಕ ಯಾವುದೇ ಕಾರಣಕ್ಕೂ ಸಿ ಎನ್ ಜಿ ಗಾಡಿ ಕೊಡ್ಕೂಡ್ದು.
ಅವ್ರು ಏನಿದೆ ಕಂಪನಿಯವರು ಬರಬೇಕು, ಆಟೋ ಚಾಲಕರು ಯೂನಿಯನ್ನ ಮೀಟ್ ಆಗಬೇಕು. ಇಲ್ಲಿ ಮೀಟ್ ಆಗಿ ಇದು ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀನಿ ಅಂತೇಳಿ ನಮಗೆ ಗ್ಯಾರಂಟಿ ಕೊಟ್ಟ ತಕ್ಷಣ ಒಂದು ಸಿ ಎನ್ ಜಿ ಬಂಕಲ್ಲಿ ಗ್ಯಾ ಗ್ಯಾಸ್ ಇಲ್ಲ, ಮೊದಲನೇದಾಗಿ ಜನ್ರೇಟ್ರ್ ಇಲ್ಲ, ಮತ್ತು ಶಿವಮೊಗ್ಗದಿಂದ ತರಿಸ್ತಾ ಇದ್ರು ಮುಂಚೆ, ಈಗ ಯಡಿಯೂರಿಂದ ತರಿಸ್ತಾ ಇದ್ರು. ಆ ಯಡಿಯೂರಿಂದ ತರಿಸೋ ಗ್ಯಾಸ್ ಗಟ್ಟಿ ಆಗ್ತಾ ಇದೆ, ಮತ್ತು ಕಸ ಕಟ್ಕೊತಾ ಇದೆ. ಇವತ್ತು ಆಟೋ ಒಂದು ಒಂದು ಹೆಡ್ ರಿಪೇರಿಗೆ ಬಂತು ಅಂದರೆ ಏಳರಿಂದ ಎಂಟು ಸಾವಿರ ಖರ್ಚು ಮಾಡಬೇಕು. ಎಷ್ಟು ಹೊಸ ಗಾಡಿನ ಏಳರಿಂದ ಎಂಟು ಸಾವಿರ ಖರ್ಚು ಮಾಡಿದರೆ ಆಟೋ ಡ್ರೈವರ್ ಏನು ಉಳಿಬೇಕಾ, ಏನಾಗಬೇಕು? ಇದು ಸಿ ಎನ್ ಜಿ ಬಂಕವರಿಗೆ ನಾವು ಹೇಳ್ತಾ ಇದ್ವಿ ಮತ್ತು ಮಾನ್ಯ ಜಿಲ್ಲಾಡಳಿತಕ್ಕೂ ನಾವು ಮನವಿ ಮಾಡ್ತಾ ಇದ್ವಿ. ನಮ್ಮ ಆಟೋ ಚಾಲಕರು ನಾವು ಸಂಕಷ್ಟದಲ್ಲಿದ್ದೀವಿ, ದಯಮಾಡಿ ಇದಕ್ಕೆ ಮಧ್ಯೆ ಪ್ರವೇಶಿಸಿ ಅವರು ಸಿ ಎನ್ ಜಿ ಬಂಕ್ನವ್ರಿಗೆ ಮಾರ್ಗದರ್ಶನ ಕೊಟ್ಟು ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಈಶಣ್ಣ, ಒಂದು ತಿಂಗಳಿಂದ ಅಂತೇಳಿ.
Suddi eighteen ಸದಾ ನಿಮ್ಮೊಂದಿಗೆ.